ನಮಸ್ಕಾರ. ಯೋಚನೆ ಮಾಡಿ ನೋಡಿ, ಪ್ರತಿಯೊಬ್ಬರ ಕಲಿಕೆಯ ದಾರಿನೇ ಬೇರೆ ಬೇರೆ. ಹಾಗಿರುವಾಗ ಶಿಕ್ಷಣ ಮಾತ್ರ ಎಲ್ಲರಿಗೂ ಒಂದೇ ರೀತಿ ಇರಲು ಹೇಗೆ ಸಾಧ್ಯ ಅಲ್ವಾ? ಬನ್ನಿ, ವೈಯಕ್ತಿಕ ಶಿಕ್ಷಣದ ಭವಿಷ್ಯ ಹೇಗಿರಲಿದೆ ಅಂತ ನೋಡೋಣ. ಕಲಿಕೆಗೆ ಒಂದು ಜಿಪಿಎಸ್ ಅನ್ನೋ ಈ ವಿಶ್ಲೇಷಣೆಯಲ್ಲಿ ಇದಕ್ಕೆ ಉತ್ತರ ಹುಡ್ಕೋಣ.
ಅಮೆರಿಕದ ಒಬ್ಬರು ಫೇಮಸ್ ಮನಃಶಾಸ್ತ್ರಜ್ಞ ಕಾರ್ಲ್ ರಾಜರ್ಸ್ ಒಂದು ಅದ್ಭುತವಾದ ಮಾತು ಹೇಳಿದ್ದಾರೆ. ನಿಜವಾದ ವಿದ್ಯಾವಂತ ಯಾರು ಅಂದ್ರೆ ಕಲಿಯುವುದು ಮತ್ತು ಬದಲಾಗುವುದು ಹೇಗೆ ಅಂತ ಯಾರ್ ಕಲಿತಿರ್ತಾರೋ ಅವರು ಅಂತ. ಅಂದ್ರೆ ಇದರ ಅರ್ಥ ಏನು ಗೊತ್ತಾ? ಶಿಕ್ಷಣ ಅಂದ್ರೆ ಬರೀ ವಿಷಯಗಳನ್ನ ತಿಳ್ಕೊಳ್ಳೋದಲ್ಲ, ಬದಲಿಗೆ ಕಲಿಯೋದನ್ನೇ ಕಲಿಯೋದು. ಇದೇ ಅದರ ನಿಜವಾದ ಶಕ್ತಿ.
ಹಾಗಿದ್ರೆ ಒಂದು ಪ್ರಶ್ನೆ ಬರುತ್ತೆ. ಒಂದೇ ಕ್ಲಾಸ್, ಒಂದೇ ಟೀಚರ್, ಒಂದೇ ಪಾಠ, ಆದ್ರೆ ಕೆಲವರು ಸೂಪರ್ ಆಗಿ ಪರ್ಫಾರ್ಮ್ ಮಾಡ್ತಾರೆ, ಇನ್ನು ಕೆಲವರು ಯಾಕೆ ಫೇಲ್ ಆಗ್ತಾರೆ? ಈ ವ್ಯತ್ಯಾಸಕ್ಕೆ ಕಾರಣ ಏನು? ಇದು ನಿಜಕ್ಕೂ ಎಲ್ಲರನ್ನೂ ಕಾಡೋ ಪ್ರಶ್ನೆ ಅಲ್ವಾ?
ಒಂದು ನಿಜವಾದ ಘಟನೆ ಹೇಳ್ತೀನಿ ಕೇಳಿ. 8ನೇ ಕ್ಲಾಸ್ ಫೇಲಾಗಿದ್ದ ಹುಡುಗ ಮುಂದೆ ಏರೋನಾಟಿಕಲ್ ಸೈನ್ಸ್ನಲ್ಲಿ ಪಿಎಚ್ಡಿ ಮಾಡ್ತಾನೆ. ಅದೇ ಕ್ಲಾಸ್ನ ಟಾಪರ್, ಅಂದ್ರೆ ಎಲ್ರಿಗಿಂತ ಬುದ್ಧಿವಂತ ಅಂತ ಕರೆಸ್ಕೊಂಡಿದ್ದ ವಿದ್ಯಾರ್ಥಿ ಒಂದು ಡಿಗ್ರಿನೂ ಮುಗ್ಸೋಕ್ಕಾಗಲ್ಲ. ಇದೇನ್ ತೋರ್ಸುತ್ತೆ? ನಮ್ಮ ಸಾಂಪ್ರದಾಯಿಕ ಶಿಕ್ಷಣ ವ್ಯವಸ್ಥೆಯಲ್ಲಿ ಎಲ್ಲೋ ಒಂದ್ ಕಡೆ ದೊಡ್ಡ ಸಮಸ್ಯೆ ಇದೆ ಅಂತ ಸ್ಪಷ್ಟವಾಗಿ ಗೊತ್ತಾಗುತ್ತೆ.
ಸರಿ, ಹಾಗಾದ್ರೆ ಈ ಸಮಸ್ಯೆಯ ಮೂಲ ಎಲ್ಲಿದೆ? ಇದನ್ನ ಅರ್ಥ ಮಾಡ್ಕೊಳ್ಳಕ್ಕೆ ನಾವು ಮೊದಲು ಕಲಿಕೆಯಲ್ಲಿರೋ ನಿಜವಾದ ಚಾಲೆಂಜ್ ಏನಂತ ನೋಡೋಣ.
ನೋಡಿ, ಸಮಸ್ಯೆ ಇರೋದೇ ಒನ್ ಸೈಜ್ ಫಿಟ್ಸ್ ಆಲ್ ಅನ್ನೋ ಧೋರಣೆಯಲ್ಲಿ. ಅಂದ್ರೆ ಎಲ್ರಿಗೂ ಒಂದೇ ಅಳತೆ. ಕ್ಲಾಸ್ ರೂಮಲ್ಲಿ ಎಲ್ರಿಗೂ ಒಂದೇ ಪಾಠ, ಒಂದೇ ಪುಸ್ತಕ, ಒಂದೇ ಎಕ್ಸಾಮ್. ಆದ್ರೆ ಕಲಿಯೋ ಪ್ರತಿಯೊಬ್ರೂ ಬೇರೆ ಬೇರೆ ಅಲ್ವಾ? ಒಂದು ಉದಾಹರಣೆ ತಗೊಳ್ಳಿ. ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಟ್ರೈನಿಂಗ್ ಕೊಡ್ತಿದ್ದಾರೆ ಅನ್ಕೊಳ್ಳಿ. ಅಲ್ಲಿ ಅಕ್ಷರ ಗೊತ್ತಿಲ್ದವರಿಂದ ಹಿಡಿದು ಡಿಗ್ರಿ ಮುಗಿಸಿದವರ ತನಕ ಎಲ್ರೂ ಇರ್ತಾರೆ. ಎಲ್ಲರನ್ನೂ ಒಂದೇ ರೂಮಲ್ಲಿ ಕೂರ್ಸಿ ಒಂದೇ ರೀತಿ ಪಾಠ ಮಾಡಿದ್ರೆ ಹೇಗರ್ಥ ಆಗುತ್ತೆ? ಆಗೋದೇ ಇಲ್ಲ.
ಸರಿ, ಈ ಒಂದೇ ಅಳತೆ ಪ್ರಾಬ್ಲಮ್ಗೆ ಪರಿಹಾರ ಇಲ್ವಾ? ಖಂಡಿತ ಇದೆ. ಉತ್ತರ ಏನು ಅಂದ್ರೆ ಕಲಿಕೆಗೆ ಒಂದು ದಿಕ್ಸೂಚಿ, ಅಂದ್ರೆ ಒಂದು ಕಂಪಸ್ ಕೊಡೋದು.
ಇದನ್ನೇ ನಾವು ನ್ಯಾವಿಗೇಟೆಡ್ ಲರ್ನಿಂಗ್ ಟೆಕ್ನಾಲಜಿ ಅಥವಾ NLT ಅಂತ ಕರೆಯೋದು. ಸಿಂಪಲ್ ಆಗಿ ಹೇಳಬೇಕಂದ್ರೆ ಇದು ಎಜುಕೇಷನ್ಗೆ ಒಂದು ಜಿಪಿಎಸ್ ಇದ್ದ ಹಾಗೆ. ಹೌದು, ಪ್ರತಿಯೊಬ್ಬ ಸ್ಟೂಡೆಂಟ್ಗೂ ಅವರದೇ ಆದ ಯುನೀಕ್ ಲರ್ನಿಂಗ್ ಪಾತ್, ಅಂದ್ರೆ ಕಲಿಕೆಯ ದಾರಿಯನ್ನ ಇದು ಸೃಷ್ಟಿ ಮಾಡುತ್ತೆ.
ಈ ಜಿಪಿಎಸ್ ಕಾನ್ಸೆಪ್ಟ್ ಇನ್ನೂ ಚೆನ್ನಾಗಿ ಅರ್ಥ ಆಗೋಕೆ ಒಂದು ಸಣ್ಣ ಕಥೆ ನೋಡೋಣ. ರಂಗಪ್ಪ, ಸುರೇಶಪ್ಪ, ಕೃಷ್ಣಪ್ಪ ಅಂತ ಮೂರು ಜನ ಮಂಗಳೂರಿನಿಂದ ಬೆಂಗಳೂರಿಗೆ ಹೋಗ್ಬೇಕು. ಡೆಸ್ಟಿನೇಷನ್ ಒಂದೇ, ಆದ್ರೆ ರಂಗಪ್ಪ ಹತ್ರ ಇರೋದು ಸೈಕಲ್, ಸುರೇಶಪ್ಪನ ಹತ್ರ ಬೈಕ್ ಮತ್ತು ಕೃಷ್ಣಪ್ಪನ ಹತ್ರ ಕಾರ್. ಅಂದ್ರೆ ಅವರವರ ಕೆಪಾಸಿಟಿ ಬೇರೆ ಬೇರೆ. ಆಗ ಜಿಪಿಎಸ್ ಏನ್ ಮಾಡುತ್ತೆ? ಅವರವರ ವಾಹನಕ್ಕೆ ತಕ್ಕ ಹಾಗೆ ಮೂರು ಬೇರೆ ಬೇರೆ ರೂಟ್ ತೋರ್ಸುತ್ತೆ. ಕೊನೆಗೇನಾಗುತ್ತೆ? ಮೂರು ಜನ ಅವರವರ ದಾರಿಯಲ್ಲಿ ಯಶಸ್ವಿಯಾಗಿ ಬೆಂಗಳೂರನ್ನ ತಲುಪ್ತಾರೆ. ಸಿಂಪಲ್.
ಸರಿ, ಹಾಗಾದ್ರೆ ಈ ಟೆಕ್ನಾಲಜಿ ನಿಜ ಜೀವನದಲ್ಲಿ ಒಬ್ಬ ಕಲಿಯುವನಿಗೆ ಹೇಗೆ ಹೆಲ್ಪ್ ಮಾಡುತ್ತೆ? ಬನ್ನಿ, ಅವರ ಪಯಣ ಹೇಗಿರುತ್ತೆ ಅಂತ ನೋಡೋಣ. ಇವರನ್ನ ಭೇಟಿ ಮಾಡಿ. ಇವರೇ ರಂಗಪ್ಪ. ಈಗಷ್ಟೇ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಏನಾದ್ರೂ ಕಲಿಬೇಕು ಅನ್ನೋ ಹಸಿವಿರೋ ಇವರು ತಮ್ಮ ಟ್ರೈನಿಂಗ್ ಶುರು ಮಾಡಕ್ಕೆ ರೆಡಿಯಾಗಿದ್ದಾರೆ.
ಈ NLT ರಂಗಪ್ಪನವರಿಗೆ ಹೇಗೆ ಗೈಡ್ ಮಾಡುತ್ತೆ ಅಂದ್ರೆ, ನೋಡಿ, ಮೊದಲು ಒಂದು ಸಣ್ಣ ಟೆಸ್ಟ್ ಕೊಡ್ಲಾಗತ್ತೆ. ಇದು ರಂಗಪ್ಪನವರಿಗೆ ಈಗಾಗ್ಲೇ ಎಷ್ಟು ಗೊತ್ತಿದೆ ಅಂದ್ರೆ ಜಿಪಿಎಸ್ನಲ್ಲಿ ಕರೆಂಟ್ ಲೊಕೇಶನ್ ಪತ್ತೆ ಹಚ್ಚಿದಾಗೆ. ಆ ರಿಸಲ್ಟ್ ಬಂದ ಮೇಲೆ ಅವರಿಗಾಗಿಯೇ ಒಂದು ಸ್ಪೆಷಲ್ ಲರ್ನಿಂಗ್ ಮ್ಯಾಪ್ ರೆಡಿಯಾಗತ್ತೆ. ಆಮೇಲೆ ರಂಗಪ್ಪ ವಿಡಿಯೋ, ಟೆಕ್ಸ್ಟ್, ಇನ್ಫೋಗ್ರಾಫಿಕ್ಸ್ ಹೀಗೆ ಬೇರೆ ಬೇರೆ ರೀತಿಗಳಲ್ಲಿ ಕಲಿತಾ ಹೋಗ್ತಾರೆ. ಇಂಟ್ರೆಸ್ಟಿಂಗ್ ಅಂದ್ರೆ ಪ್ರತಿ ಪಾಠ ಮುಗಿದ ಮೇಲೆ ಒಂದು ಟೆಸ್ಟ್ ಇರುತ್ತೆ. ಅದರಲ್ಲಿ ಪಾಸ್ ಆದ್ರೆ ಮಾತ್ರ ಮುಂದಿನ ಚಾಪ್ಟರ್ಗೆ ಹೋಗಕ್ಕೆ ಸಾಧ್ಯ. ಅವರ ಈ ಕಲಿಕೆಯ ಜರ್ನಿ ಶುರು ಆಗೋದು ಒಂದು ಸಿಂಪಲ್ ಲಾಗಿನ್ನಿಂದ. ಆಮೇಲೆ ಒಂದು ಸಣ್ಣ ಕ್ವಿಜ್ ಅಟೆಂಡ್ ಮಾಡ್ತಾರೆ. ಇದೇ ಅವರ ಕಲಿಕೆಯ ದಾರಿಯನ್ನ ಡಿಸೈಡ್ ಮಾಡುತ್ತೆ.
ನೋಡಿ, ರಂಗಪ್ಪ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಟೈಮ್ ತಗೊಂಡು ಅವ್ರದೇ ಸ್ಪೀಡ್ನಲ್ಲಿ ಒಂದು ಟಾಪಿಕ್ ಮುಗಿಸ್ದಾಗ ಆ್ಯಪ್ನಲ್ಲಿ 100% ಕಂಪ್ಲೀಟ್ ಅಂತ ಕಾಣಿಸುತ್ತೆ. ಈ ಸಕ್ಸಸ್ ಇದೆಯಲ್ಲ, ಇದು ಅವ್ರಿಗೆ ಮುಂದೆ ಕಲಿಯೋಕೆ ಇನ್ನೂ ಜಾಸ್ತಿ ಮೋಟಿವೇಶನ್ ಕೊಡುತ್ತೆ. ರಂಗಪ್ಪನ ಈ ಯಶಸ್ಸಿನ ಹಿಂದೆ ಒಂದು ಬಹಳ ಮುಖ್ಯವಾದ ತತ್ವ ಇದೆ. ಅದು ಈಕ್ವಾಲಿಟಿ ಅಥವಾ ಸಮಾನತೆಯಲ್ಲ, ಬದಲಿಗೆ ಈಕ್ವಿಟಿ ಅಂದ್ರೆ ನ್ಯಾಯಯುತವಾದ ಕಲಿಕೆ.
ಈಕ್ವಾಲಿಟಿ ಅಂದ್ರೆ ಏನು? ಅಂದ್ರೆ ಎಲ್ಲರಿಗೂ ಒಂದೇ ಥರದ ಸಪೋರ್ಟ್ ಕೊಡೋದು. ಈ ಚಿತ್ರದಲ್ಲಿ ನೋಡಿ, ಬೇರೆ ಬೇರೆ ಹೈಟ್ ಇರೋ ಮೂರ್ ಜನಕ್ಕೆ ಒಂದೇ ಸೈಜಿನ ಬಾಕ್ಸ್ ಕೊಟ್ಟಿದ್ದಾರೆ. ಎಲ್ರಿಗೂ ಆಟ ನೋಡಕ್ ಆಗ್ತಾ ಇದೆಯಾ? ಇಲ್ಲ. ನಮ್ಮ ಸದ್ಯದ ಎಜುಕೇಷನ್ ಸಿಸ್ಟಮ್ ಬಹುತೇಕ ಹೀಗೇನೇ ಇದೆ.
ಆದ್ರೆ ಈಕ್ವಿಟಿ ಅಂದ್ರೆ ನ್ಯಾಯಯುತ ಕಲಿಕೆ ಅನ್ನೋದು ಬೇರೆ. ಯಶಸ್ಸು ಸಾಧಿಸೋಕೆ ಪ್ರತಿಯೊಬ್ರಿಗೂ ಅವರಿಗೆ ಬೇಕಾದಷ್ಟು ಸಪೋರ್ಟ್ ಕೊಡೋದು. ಈಗ ಈ ಚಿತ್ರದಲ್ಲಿ ನೋಡಿ, ಅವರವರ ಹೈಟ್ಗೆ ತಕ್ಕ ಹಾಗೆ ಬಾಕ್ಸ್ ಕೊಟ್ಟಾಗ ಎಲ್ಲರೂ ಆರಾಮಾಗಿ ಮ್ಯಾಚ್ ನೋಡ್ತಾ ಇದ್ದಾರೆ. NLT technology ಮಾಡೋ ಕೆಲ್ಸನೂ ಇದೇನೆ.
ಸೊ ಪಾಯಿಂಟ್ ಏನು ಅಂದ್ರೆ, ಗುರಿ ಎಲ್ಲರಿಗೂ ಒಂದೇ ದಾರಿ ಕೊಡೋದಲ್ಲ, ಬದಲಿಗೆ ಎಲ್ಲರಿಗೂ ಒಂದೇ ಗುರಿ ತಲುಪೋಕೆ ಬೇಕಾದ ದಾರಿಯನ್ನ ಕೊಡೋದು.
ಸರಿ, ಈ ನ್ಯಾಯಯುತ ಕಲಿಕೆಯ ಪ್ರಿನ್ಸಿಪಲ್ ಅನ್ನು ನಾವು ಅಳವಡಿಸ್ಕೊಂಡ್ರೆ ಲರ್ನಿಂಗ್ನ ಫ್ಯೂಚರ್ ಹೇಗಿರುತ್ತೆ?
ಪರ್ಸನಲೈಸ್ಡ್ ಲರ್ನಿಂಗ್ನ ಪವರ್ ಅಗಾಧವಾದದ್ದು. ಯಾಕಂದ್ರೆ ಇದು ಸಿಲೆಬಸ್ ಬದಲು ಕಲಿಯೋರ್ನೇ ಸೆಂಟರ್ ಆಗಿ ಇಟ್ಕೊಳ್ತೆ. ಇದರಿಂದ ಕಲಿಕೆ ಎಫಿಷಿಯಂಟ್ ಆಗತ್ತೆ, ಇಂಟ್ರೆಸ್ಟಿಂಗ್ ಆಗತ್ತೆ, ಮುಖ್ಯವಾಗಿ ಯಾರೂ ಹಿಂದೆ ಬೀಳಲ್ಲ. ಎಲ್ಲರಿಗೂ ಜ್ಞಾನ ಸಂಪಾದಿಸಲು ಒಂದು ನ್ಯಾಯವಾದ ದಾರಿ ಸಿಗುತ್ತೆ.
ಕೊನೆಯದಾಗಿ ಒಂದು ಪ್ರಶ್ನೆ. ಟೆಕ್ನಾಲಜಿ ಬಳಸಿ ಪ್ರತಿಯೊಬ್ಬರಿಗೂ ಅವರದ್ದೇ ಆದ ಕಲಿಕೆಯ ದಾರಿಯನ್ನ ಕೊಡೋಕ್ ಸಾಧ್ಯ ಆಗೋದಾದ್ರೆ, ಇದೇ ರೀತಿ ಇನ್ನೂ ಹೆಚ್ಚು ನ್ಯಾಯಯುತವಾದ ಜಗತ್ತನ್ನ ಕಟ್ಟೋಕೆ ನಮ್ಮ ಸಮಾಜದ ಬೇರೆ ಯಾವ ಸಿಸ್ಟಮ್ಗಳನ್ನ ನಾವು ರೀಡಿಸೈನ್ ಮಾಡಬಹುದು? ಯೋಚನೆ ಮಾಡ್ನೋಡಿ.